ಹೇಳು.
ಏ, ಮತ್ತು ನೋಡು ಹಂಗೆ ಏನು ಭಾರಿ ಮಾಡಿ ಹಾಕಾಳ ನಂಗೆ ಮತ್ತು.
ಮಾಡಾಕಿರೋದಂತೂ ತೋರಿಸ್ತಿಲ್ಲ, ಹೋಟ್ಲಿಂದ ತಂದಿರೋದು ನೋಡ್ರಿ ಅಂತ ತೋರಿಸ್ತಾ ಇರೋದು.
ಯಾಕೆ ಪಲ್ಯನ?
ಅಕ್ಕೆ ಅದ್ರಾಗ ಐತಲ್ಲ.
ಹಿಂಗೆ ಹಾಕ್ಬೇಕಾ ಸಾಗು?
ಹ್ಞೂ.
ಒಣ ಮೀನು.
ಹ್ಞೂ, ಒಣಮೀನು ವಡೆ.
ಚಕ.
ಹ್ಞೂ. ಹಸ್ಬೆಂಡು ತಿಂಡಿ ತಿಂದು ಹೋದ್ರಲ್ಲ, ಅದಾದಮೇಲೆ ವಿಡಿಯೋನೇ ಮಾಡಲಿಲ್ಲ ನಾನು. ಆಲ್ರೆಡಿ ಇವಾಗ 3 ಗಂಟೆ ಆಗೋಕ್ಕೆ ಬಂದೈತಿ. ಅಂದರೆ ಅವರೇ ಇದು ಮಾಡಿದರು, ಇವಾಗ ಫೋನ್ ಮಾಡಿದರು. ಅದಕ್ಕೋಸ್ಕರ ಇವಾಗ ಎದ್ದುಬಿಟ್ಟು ಪಾತ್ರೆ ಎಲ್ಲ ಹೊರಗೆ ಹಾಕಿದ್ದೀನಿ. ಬೆಳಗ್ಗೆಯಿಂದ ತಲೆನೋವು, ಅದಕ್ಕೋಸ್ಕರ ವಿಡಿಯೋ ಮಾಡಲಿಲ್ಲ. ಮತ್ತು ಬೆಳಗ್ಗೆ ತಿಂಡಿ ಕೂಡ ಹೋಟ್ಲಿಂದನೇ ತರಿಸ್ಕೊಟ್ಟಿದ್ದಾಯ್ತು. ಇವತ್ತು ತಿಂಡಿನೂ ಮಾಡಿಲ್ಲ ನಾನು. ತುಂಬ ತಲೆನೋವು, ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಎಣ್ಣೆ ತುಂಬ ದಿನ ಆಯ್ತಲ್ಲ, ಎಣ್ಣೆ ಹಚ್ಕೊಂಡಿರಲಿಲ್ಲ. ಫುಲ್ಲು ಚೆನ್ನಾಗಿ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಲ್ಲ, ಅದಕ್ಕೋಸ್ಕರ ಆ ಥರ ಆಗ್ತಾಯಿದೆಯೇನೋ ಗೊತ್ತಾಗ್ತಾಯಿಲ್ಲ. ಇವಾಗ ಎದ್ದಿದ್ದೀನಿ. ತುಂಬ ಕೆಲಸಗಳಿದ್ದಾವೆ. ಬಟ್ಟೆ ನೆನೆ ಇಟ್ಟಿದ್ದೀನಿ, ಮತ್ತು ಪಾತ್ರೆ ಕೂಡ ತೊಳೆಯೋದಕ್ಕೆ ಇಟ್ಟಿದ್ದೀನಿ, ತೊಳಿಬೇಕು. ಹಾಗೆ ನಿಮ್ಮ ಜೊತೆ ಮಾತಾಡ್ಕೊತ ತೊಳೆಯೋಣ ಅಂತ. ಈ ಬಕೆಟಲ್ಲಿ ಬಟ್ಟೆ, ಅಲ್ಲಿ ಪಾತ್ರೆ ಇದ್ದಾವೆ. ಪಾತ್ರೆ ಏನು ಸ್ವಲ್ಪ ಇದ್ದಾವೆ, ತೊಳಿತೀನಿ ಬೇಗ. 3 ಗಂಟೆ ಆಗಿದೆ ಅಲ್ವಾ, ಒಂದು 5 ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ, ಎರಡು ಕೆಲಸನೂ ಮುಗಿಯುತ್ತೆ. ಮುಗಿಸ್ಬಿಟ್ಟು ಸಾಂಬಾರು ಮಾಡಬೇಕು. ಬೆಳಗ್ಗೆನೇ ಸೊಪ್ಪು ಅದು ತೊಗೊಂಬಂದಿದ್ದೆಲ್ಲ ತೋರಿಸಿದ್ನಲ್ವ ನಿಮಗೆ. ಬೆಳಗ್ಗೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮನೆಯದೇ ಕೆಲ್ಸಕ್ಕೆ ಹೋಗಿದ್ದರೆ ಇವತ್ತು ಮಲ್ಕೊಳಕ್ಕೇನು ಆಗ್ತಾ ಇರಲಿಲ್ಲ. ಇವತ್ತು ನಮ್ಮನೆ ಕೆಲ್ಸಕ್ಕೆ ಹೋಗಿಲ್ಲ, ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ದಾರೆ. ಇವತ್ತು ತುಂಬ ದಿನ ಆದಮೇಲೆ ಹೋಗಿದ್ದಾರೆ. ಮನೆ ಕೆಲಸನೇ ಮಾಡ್ತಾಯಿದ್ರಲ್ಲ, ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಬೇರೆ ಕಡೆ ಹೋಗಿದ್ದಾರೆ. ಸಂಜೆ ಬಂದಮೇಲೆ ಕೇಳೋಣ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ. ಹೋಗೋಕ್ಕೆ ಬೇರೆ ಕಡೆ ಮನಸ್ಸಿಲ್ಲ ಅಂತ ಹೇಳ್ತಾಯಿದ್ರು. ಅಂದರೆ ಇಷ್ಟು ದಿನ ನಮ್ಮನೆಯದೇ ಮಾಡಿದ್ದಾರಲ್ವ, ಹಾಗಾಗಿ ಸ್ವಲ್ಪ ಈಗ ಅಲ್ಲಿ ಹೋಗಿ ಮಾಡೋಕ್ಕೆ ಒಂಥರ ಅನಿಸುತ್ತೆ ಅಂತ. ನೋಡೋಣ, ಬಂದಮೇಲೆ ಕೇಳ್ತೀನಿ. ಹಾಗೆ ಇವಾಗ ಪಾತ್ರೆ ಬಟ್ಟೆ ಎಲ್ಲ ತೊಳೆದು ಆಮೇಲೆ ಸಿಗ್ತೀನಿ ನಿಮಗೆ. ಪಾತ್ರೆನೂ ತೊಳೆದು ಬಟ್ಟೆನೂ ತೊಳೆದು ಎಲ್ಲ ಆಯಿತು. ಬಟ್ಟೆ ಒಣಗಾಕಿಲ್ಲ, ಬೆಳಗ್ಗೆ ಒಣಗಾಕೋಣ ಅಂತ ಲೇಟ್ ಆಗಿಬಿಡ್ತು. ಹಾಗಾಗಿ ನೋಡಿ ಪಾತ್ರೆನೂ ತೊಳೆದಿಟ್ಟಿದ್ದೀನಿ. ಹಸ್ಬೆಂಡು ಬಂದಾಯಿತು, ಬಂದು ರಸ್ತೆಗೆ ಹೋಗಿದ್ದಾರೆ. ಅಷ್ಟರೊಳಗೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಇವತ್ತು ಉದ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮುದ್ದೆ ಮಾಡೋದು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ನಾವು ಮುದ್ದೆನೇ ತಿನ್ನಲ್ಲ ಅಂತ ಅಂದ್ಕೊಂಡಿದ್ದೀರ, ಹಾಗಾಗಿ ಮುದ್ದೆ ತಿಂತೀವಿ. ಬಟ್ ನಾನು ಜಾಸ್ತಿ ಮಾಡೋದಿಲ್ಲ, ಯಾವಾಗಾದರೂ ಒಂದು ಸಲ ಮಾಡ್ತಾಯಿರ್ತೀನಿ. ಹಾಗಾಗಿ ಗೊತ್ತಿಲ್ಲ ಅಷ್ಟೇ. ರೊಟ್ಟಿ ಚಪಾತಿ ಎಲ್ಲ ಮಾಡ್ತಿರ್ತೀನಲ್ಲ, ಹಾಗಾಗಿ ಅದಕ್ಕೆ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಬನ್ನಿ ನೋಡಿ, ಎರಡು ಕಟ್ಟು ತೊಗೊಂಡು ಬಂದಿದ್ದಾರೆ, ಸಾಕಾಗತ್ತೆ ಇಬ್ಬರಿಗೇನು, ಜಾಸ್ತಿ ಬೇಕು ಅಂತ ಅನ್ಸಲ್ಲ. ನೋಡಿ ಮೆಂತ್ಯ ಸೊಪ್ಪಿದು. ಈ ಸೊಪ್ಪೊಳಗೆ ಏನು ಮಾಡಿದ್ದಾರೆ ಅಂದರೆ ಅರ್ಧ ಹುಲ್ಲನ್ನೇ ಹಾಕಿ ಕಟ್ಬಿಟ್ಟಿದ್ದಾರೆ. ನೋಡಿ ಇಷ್ಟು ಹುಲ್ಲು ಹಾಕಿ ಕಟ್ಟಿದ್ದಾರೆ, ಇಷ್ಟು ಮೆಂತ್ಯ ಸೊಪ್ಪಿದೆ. ಇವಾಗ ತೆಗೆದು ಕ್ಲೀನ್ ಮಾಡಿಕೊಂಡು ಮಾಡೋಣ. ಹಿಂಗೆ ಅಲ್ವಾ ಮಾಡೋದು. ನೋಡಿ ತೊಗೊಂಡು ಬರಬೇಕಿತ್ತು ಇವರು. ನೋಡಿ ಇದಿಷ್ಟು ಹುಲ್ಲು. ನೋಡಿ ಒಂದೊಂದೇ ಎಳೆ ತೆಗೆದು ನೀಟಾಗಿ ಸೋಸ್ಕೋಬೇಕು, ಹಂಗಾದರೆ ಗೊತ್ತಾಗುತ್ತೆ ಹುಲ್ಲು ಯಾವುದು ಅಂತ. ಇಲ್ಲ ಅಂತಂದರೆ ಗೊತ್ತಾಗಲ್ಲ. ನನಗೆ ಇವಾಗ ಸ್ವಲ್ಪ ಅರ್ಜೆಂಟು, ತುಂಬ ಲೇಟ್ ಬೇರೆ ಆಗಿದೆ. ಬೇಗ ಅಡುಗೆ ಮಾಡ್ಕೊಂಡ್ಬಿಡ್ತಿದ್ದೆ. ಇವತ್ತು ತುಂಬ ಅಲಕ್ಷ್ಯ ಮಾಡಿಬಿಟ್ಟಿದ್ದೀನಿ, ತಲೆನೋವು ಅಂತ ಹೇಳಿದ್ನಲ್ಲ ಬೆಳಗ್ಗೆ, ಅದಕ್ಕೋಸ್ಕರ ತುಂಬ ಅಲಕ್ಷ್ಯ ಮಾಡಿದ್ದೀನಿ. ಇವಾಗ ಬೇಗ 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 ಮಾಡ್ಕೊಳ್ಳೋಣ. ನೋಡಿ ಇದು ಸಬ್ಬಸಿಗೆ ಸೊಪ್ಪು, ಇದು ಒಂದು ರೇಂಜಿಗಿದೆ. ಇದರೊಳಗಡೆ ನಾನು ಹೆಸರು ಕಾಳು ಮತ್ತು ಬೇಳೆ ಎರಡನ್ನು ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅವರು ಇವತ್ತು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ರು ಅಂತ ಹೇಳಿದ್ನಲ್ಲ, ಬೇಗ ಬಂದಿದ್ದರು. ರಸ್ತೆಗೆ ಅವ್ರ ಫ್ರೆಂಡ್ ಯಾರೋ ಫೋನ್ಪೇ ಮಾಡೋಕ್ಕೆ ಅಂತಂದು ಹೇಳಿದರು, ಅದಕ್ಕೋಸ್ಕರ ಹೋಗಿದ್ದಾರೆ. ಅವರು ಬರೋಷ್ಟರೊಳಗೆ ಸ್ವಲ್ಪ ಕೆಲಸ ಮಾಡ್ಕೊತೀನಿ. ಲೈವ್ಗೆ ಬರೋಣ ಅಂತ ಅಂದ್ಕೊಂಡಿದ್ವಿ, ನಿನ್ನೆ ಅಂದ್ಕೊಂಡಿದ್ವಿ, ನಿನ್ನೆನೂ ಆಗಲಿಲ್ಲ, ಇವತ್ತು ಅಂದ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ನಾಳೆ ಪೋಸ್ಟ್ ಆಗುತ್ತೆ. ನಾವು ಇವತ್ತು ಅಂದ್ಕೊಂಡಿದ್ವಿ, ಇವತ್ತು ಆಗಿಲ್ಲ. ನೋಡೋಣ, ಅಕಸ್ಮಾತ್ ಏನಾದರೂ ಮಾಡೋಣ ಹ್ಞೂ ಅಂತ ಅಂದರೆ ಮಾಡೋದು. ಈ ವಿಡಿಯೋದಲ್ಲೇ ಶೇರ್ ಮಾಡ್ಕೊತೀನಿ ಲೈವ್ ಮಾಡಿದ್ವಾ ಇಲ್ವಾ ಅಂತ ಹೇಳಿ. ಆಮೇಲೆ ಸಿಗ್ತೀನಿ ನಿಮಗೆ. ಇದನ್ನೆಲ್ಲ ಹೆಚ್ಕೊಂಡು ತೊಳ್ಕೊಂಡು ಕುಕ್ಕರ್ಗೆಲ್ಲ ಹಾಕಿಟ್ಬಿಡ್ತೀನಿ. ಸಾಂಬಾರು ಮಾಡುವಾಗ ತೋರಿಸ್ತೀನಿ. ನೋಡಿ, ಇವಾಗ ಸೊಪ್ಪು, ಬೇಳೆ ಮತ್ತು ಹೆಸರು ಕಾಳು ಮೂರನ್ನು ಹಾಕಿದ್ದೀನಿ. ಇದನ್ನು ವಿಷಲ್ ಹೊಡ್ಸ್ಕೊಳ್ಳೋಣ. ಹೊಡ್ಸ್ಕೊಂಡು ಇದನ್ನು ಪಲ್ಯ ಮಾಡಬೇಕು. ಮತ್ತು ಇದರಿಂದ ಬಂದಿರುತ್ತಲ್ಲ ಕಟ್ಟು, ಅದಕ್ಕೆ ಖಾರಕ್ಕೆ ಜೋಡಿಸ್ಕೊಂಡು ಸಾಂಬಾರು ಮಾಡಿದ್ರೆ ಆಯಿತು. ತೋರಿಸ್ತೀನಿ ನಿಮಗೆ ಹೇಗೆ ನಾನು ಮಾಡ್ತೀನಿ ಅಂಥೇಳಿ. ಕೊಬ್ಬರಿ, ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಹಾಕ್ಕೊಬೇಕಾಗಿರೋದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗತ್ತೆ. ನನಗಂತೂ ತುಂಬ ಇಷ್ಟ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದು ವಿಷಲ್ ಆಗಿದೆ, ಬೇಯಿಸ್ಕೊಂಡಿದ್ದೀನಿ. ಮತ್ತು ಈ ಕಡೆ ಅನ್ನಕ್ಕಿಟ್ಟಿದ್ದೀನಿ, ಮತ್ತು ಮುದ್ದೆ ಕೂಡ ಮಾಡಬೇಕು. ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಸೊಪ್ಪು ಬೆಂದಿದೆ. ಸೊಪ್ಪು, ಹೆಸರು ಕಾಳು, ಬೇಳೆ ಹಾಕಿದ್ನಲ್ವ, ಅದು ಬೆಂದಿದೆ. ಇವಾಗ ಇದಕ್ಕೆ ಈರುಳ್ಳಿ, ಒಂದು ಈರುಳ್ಳಿ ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ರೆ ಆಯಿತು, ಇದು ರೆಡಿ ಆಗುತ್ತೆ. ಹಾಗೆ ಇದು ನೋಡಿ, ಇದು ಕಟ್ಟಿದೆ. ಇದಕ್ಕೆ ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಬಂದಿರೋದನ್ನು ಹಾಕಿಬಿಟ್ಟು ಕುದಿಯೋಕ್ಕಿಟ್ಟರೆ ಆಯಿತು. ಟ್ರೈಪೋಡ್ ಇಲ್ಲ ನಿಮಗೆ ತೋರಿಸೋಣ ಅಂತಂದರೆ ಮತ್ತು ಹಿಡ್ಕೊಳ್ಳೋಕ್ಕೂ ಯಾರೂ ಇಲ್ಲ, ಹಂಗಾಗಿ ಈ ಥರ ತೋರಿಸ್ತಾ ಇದ್ದೀನಿ. ಟ್ರೈಪೋಡ್ ಸರಿ ಆದಮೇಲೆ ನೀಟಾಗಿ ತೋರಿಸ್ತೀನಿ, ಆಯಿತಾ? ನಿನಗೆ ಅರ್ಜೆಂಟ್ ಬಾ ಬಾ ಅಂದಿದ್ದೆ, ಯಾಕೆ ಹೇಳಿ ನಾನು. ನೋಡಿದ್ರಲ್ವ, ಇವಾಗ ಮುದ್ದೆ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ.
ಯಾವಾಗಲೂ ಮುದ್ದೆ ಮಾಡಲ್ಲ ನಾನು, ಅಂದರೆ ಏನಾದರೂ ಅದಕ್ಕೆ ಸೂಟ್ ಆಗುವಂಥ ಸಾಂಬಾರು ಇರಬೇಕು, ಆವಾಗ ಮಾತ್ರ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇವಾಗ ಮುದ್ದೆ ಕುದಿಯೋಕೆ ಇಟ್ಟಿದ್ದೀನಿ. ಅಂದರೆ ಜಾಸ್ತಿ ನಮ್ಮ ಮನೆಯವರು ಮುದ್ದೆ ಉಣ್ಣೋಕ್ಕೆ ಇಷ್ಟಪಡೋದಿಲ್ಲ, ಅವರು ಜಾಸ್ತಿ ರೊಟ್ಟಿನೇ ಇಷ್ಟಪಡ್ತಾರೆ. ಯಾಕಂದರೆ ಅವರು ಆ ಕಡೆ ಆನ್ವಟ್ಟಿ ಸೈಡವ್ರು ಆಗಿರೋದ್ರಿಂದ ಅಲ್ಲಿ ರೊಟ್ಟಿನೇ ಜಾಸ್ತಿ ಅಂತ ಹೇಳಿ ರೊಟ್ಟಿನೇ ಇಷ್ಟಪಡ್ತಾರೆ ಅವರು, ಮುದ್ದೆನ ಅಷ್ಟಾಗಿ ಇಷ್ಟಪಡೋದಿಲ್ಲ. ನನಗಂತೂ ಮುದ್ದೆ ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಥರ ಉದುಕ ಮುದ್ದೆ ಮತ್ತು ಮೊಳಕೆ ಉದ್ದಿನ ಕಾಳು ಸಾರಲ್ಲಿ ಮುದ್ದೆ ಮತ್ತು ಚಿಕನ್ ಸಾಂಬಾರಲ್ಲಿ ಮುದ್ದೆ ಊಟ ಮಾಡೋದಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನನಗಾದ್ರೂ ಒಬ್ಬಳಿಗೆ ಮಾಡ್ಕೊಳ್ಳೋಣ ಅಂತ ಒಂದೊಂದು ಟೈಮ್ ಮಾಡ್ಕೊತಾ ಇರ್ತೀನಿ. ಆದರೂ ಅವ್ರಿಗೂ ಬೈತಾ ಇರ್ತೀನಿ, ಮುದ್ದೆ ಊಟ ಮಾಡಬೇಕು ಮಾಡಿ ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು ಮಾಡಿದ್ನಲ್ಲ ಹೆಂಗಿದ್ರೂ ತಂಬಳಿ ಸಾರಿಗೂ ಅಷ್ಟೇ, ಒಂದು ಇದರಲ್ಲಿ ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ವ, ಇದು ಹಾಗೆ ಖಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಮಾಡಿದ್ದು ತೋರಿಸಿದ್ದೆ ಅಲ್ವಾ ಒಂದು ಸಲ. ಆ ಸಾಂಬಾರ್ಗೂ ತುಂಬ ಚೆನ್ನಾಗಾಗತ್ತೆ. ಇವತ್ತು ಉದುಕ ಮಾಡಿರೋದ್ರಿಂದ ಇವತ್ತು ಕೂಡ ತುಂಬ ಚೆನ್ನಾಗಾಗತ್ತೆ ಅಂತ ಮಾಡ್ತಾಯಿದ್ದೀನಿ. ನನಗಂತೂ ಬಾಯಲ್ಲಿ ನೀರೇ ಬರ್ತಿರುತ್ತೆ ಈ ಥರ ಉದುಕ ಮುದ್ದೆ ಅಂತ ಅಂದರೆ ನಂಗೆ ತುಂಬ ಇಷ್ಟ. ಹೇಗೋ ಮಾಡ್ತಾಯಿದ್ನಲ್ಲ, ತುಂಬ ದಿನದಿಂದನೂ ತುಂಬ ಜನ ಕೇಳ್ತಾ ಇರ್ತಿದ್ರು, ನೀವು ಮುದ್ದೆ ಊಟ ಮಾಡಲ್ವಾ, ಊಟ ಮಾಡಲ್ವಾ ಅಂಥೇಳಿ. ಅದಕ್ಕೋಸ್ಕರ ರಾಗಿ ಹಿಟ್ಟು ಯಾವಾಗಲೂ ಮನೇಲಿ ಇಟ್ಕೊಂಡೇ ಇರ್ತೀನಿ. ಅಂದರೆ ಮುದ್ದೆ ಮಾಡಿಲ್ಲ ಅಂತಂದ್ರೂ ಅಂಬಲಿ ಮಾಡಿಕೊಡೋದಕ್ಕೋಸ್ಕರ ರಾಗಿ ಹಿಟ್ಟನ್ನ ಯಾವಾಗಲೂ ಮನೇಲೇ ಇಟ್ಕೊಂಡಿರ್ತೀನಿ ನಾನು. ಜಾಸ್ತಿ ಚಪಾತಿ ಮಾಡಿರ್ತೀನಿ ಮತ್ತು ರೊಟ್ಟಿ ಮಾಡಿರ್ತೀನಲ್ಲ, ಆ ಥರ ಟೈಮಲ್ಲಿ ಜೊತೆಗೆ ಅಂಬ್ಲಿನೂ ಮಾಡಿಕೊಡ್ತೀನಿ. ಅಲ್ಲಿಗೆ ಸರಿ ಹೋಗುತ್ತೆ, ಹೊಟ್ಟೆ ಫುಲ್ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಮಾಡ್ತೀನಿ. ಮತ್ತು ಚಿತ್ರಾನ್ನ ಮಾಡಿದ ಟೈಮಲ್ಲಿ ಕೂಡ ಮಾಡ್ತೀನಿ. ಯಾಕಂದರೆ ಚಿತ್ರಾನ್ನನ ಅಷ್ಟಾಗಿ ಇಷ್ಟಪಡಲ್ಲ ಅವರು, ಸ್ವಲ್ಪ ತಿಂತಾರೆ, ಅದಕ್ಕೋಸ್ಕರ ಆ ಟೈಮಲ್ಲೂ ಕೂಡ ಮಾಡ್ತೀನಿ. ನೋಡ್ತಾ ಇರ್ಬೋದು, ಮುದ್ದೆ ಈ ಥರ ಆಗಿದೆ. ಇನ್ನೂ ತುಂಬ ಚೆನ್ನಾಗಿ ಮಾಡ್ತೀನಿ. ಇವತ್ತೇ ಈ ವಿಡಿಯೋದಲ್ಲಿ ತೋರ್ಸೋಕ್ಕೋಸ್ಕರ ಮಾಡಿದ್ದಕ್ಕೆ ಸರಿಯಾಗಿಲ್ಲೇನೋ ಅಂತ ಅನ್ನಿಸ್ತಾ ಇದೆ ನನಗೆ. ಒಂದೊಂದು ಟೈಮ್ ನಾನು ಏನು ವಿಡಿಯೋ ಮಾಡ್ತಾ ಇರಲ್ಲ ಅಲ್ವಾ, ಅವಾಗ ಎಷ್ಟು ಚೆನ್ನಾಗಿ ಬಂದಿರುತ್ತೆ. ಒಂದೊಂದು ಸಲ ವಿಡಿಯೋ ಮಾಡೋ ಟೈಮಲ್ಲೇ ಚೆನ್ನಾಗೇ ಬಂದಿರಲ್ಲ ಒಂದೊಂದು ಸಲ. ನೋಡಿ, ಇವತ್ತಿನ ಊಟ ರಾತ್ರಿದು ಈ ಥರ ಆಗಿತ್ತು. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.